ನಮಸ್ಕಾರ, ಬನ್ನಿ ನಾವಿವತ್ತು ತಿಳ್ಕೊಳ್ತಾ ಇರೋದು ನೋಡಿ ತೋರ್ಸಲ್ವಾ, ಎಷ್ಟು ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳಿದ್ರೆ, ಇದಂತೂ 10 ರೂಪಾಯಿಗೆ 3 ಕಟ್ಕೊಡ್ತಾಯಿದ್ರು. ಬಹಳ ಖುಷಿ. ನಾವು ಏನೇ ಅಡುಗೆ ಮಾಡಿದ್ರೂ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀವಿ. ಅಂದರೆ ಸಿಹಿ ಅಂತ ಅಲ್ಲ, ಈ chatney, ಇಡ್ಲಿ ದೋಸೆಗೆ chatney ಮಾಡೋದ್ರಿಂದ ಹಿಡಿದು ಕೊತ್ತಂಬರಿ ಸೊಪ್ಪು ನಾವು ಸಾರಿಗೆ ಒಗ್ಗರಣೆ ಆಗಲಿ, ಕೋಸಂಬರಿಗಾಗಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ದಿನನಿತ್ಯ ತುಂಬ ಜನ ನಮ್ಮ ಮಕ್ಕಳೆಲ್ಲ ತಿಂತಾರೆ ನೋಡಿ. ಏನದು bhel ಅದರಲ್ಲಿ ಹಚ್ಚಿ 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 ಹಾಕ್ಬಿಡ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ ನೋಡಿ. ಈ ಕೊತ್ತಂಬರಿ ಎಲ್ಲ ಈ ಥರ ಇದೆ, ಇದಕ್ಕೆ ಬೇರುಗಳಿದೆ ನೋಡ್ರಿ. ಆಹಾ, ಎಷ್ಟು ಮಣ್ಣು ಅಂತೀರಾ, ಮಳೆ ಬೇರೆ ಬಿದ್ದಿದೆ, ಕೊಚ್ಚೆ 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 ಮಣ್ಣು. ಹಾಗೆ ಅಂದರೆ ಹೊಲದಿಂದ ಕಿತ್ಕೊಂಬಂದಿಯಾರಲ್ವ ಚೆನ್ನಾಗಿ. ಇದರಲ್ಲಿ ಬೇರುಗಳಿಲ್ಲ, ಬೇರುಗಳನ್ನೆಲ್ಲ ಕಟ್ ಮಾಡಿದ್ದಾರೆ. ಈಗ ತಾನೇ ತೊಗೊಂಬಂದೆ, ಆದರೂ ನೋಡಿ ಹೆಚ್ಚಿನ ಮಳೆ ಇರೋದ್ರಿಂದ ಪಾಪ ಎಲ್ಲ ಕೊಳೆತು ಹೋಗ್ತಾ ಇದೆ ಬೇಗ. ತುಂಬ ಅಂದರೆ ಅಗ್ಗದ ಒಂದು ಬೆಲೆಗೆ ಕೊಟ್ಬಿಡ್ತಾ ಇದ್ದಾರೆ. ಇದರಲ್ಲಿ ಬಿಳಿ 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 ಹೂಗಳು ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲೆಲ್ಲ ಹೇಳ್ತಾರೆ ನಮ್ಮ ಊರಲ್ಲಿ, ಜವಾರಿ ನೋಡ್ರಿ, ಇದು ನಾಟಿ ನೋಡ್ರಿ, ಹೈಬ್ರಿಡ್ ಎಲ್ಲ ಅಂದರೆ ತೋರಿಸ್ತಾ ಇರ್ತಾರೆ. ಚೆನ್ನಾಗಿದೆ ನೋಡಿ ಇದು ಕೊತ್ತಂಬರಿ, ಬಿಳಿ ಬಿಳಿ ಹೂಗಳು. ಈ ಕೊತ್ತಂಬರಿ ಚೆನ್ನಾಗೇನೋ ಇದೆ, ಆದರೆ ಇದನ್ನು ಹೇಗೆ ತಿನ್ನಬೇಕು, ನಾವು ಯಾವ ರೀತಿ ಕ್ಲೀನ್ ಮಾಡಬೇಕು ಅನ್ನೋದು ತುಂಬ ಮುಖ್ಯ. ಇಲ್ಲಿದೆ ನೋಡಿ, ಇಲ್ಲಿ ಡೇಂಜರು, ಈ ಮಣ್ಣು ಗಿಣ್ಣು ಇದೆ ಅಲ್ಲ, ಇದು ನಮ್ಮ ಮಕ್ಕಳಿಗೆ ನಾನು ಹೇಳ್ತಾನೇ ಇರ್ತೀನಿ. ಯಾಕೆ ಅಂತ ಒಂದೇ ಒಂದು ಕತೆ ಹೇಳ್ತೀನಿ ಕೇಳಿ ಇಲ್ಲಿ ಇದ್ರ ಬಗ್ಗೆ. ಅಂದರೆ ತುಂಬ ಮಾರ್ಕೆಟಲ್ಲಿ ತುಂಬ ಬಂದ್ಬಿಟ್ಟಿದೆ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ಮಳೆ ಬೇರೆ ಬೀಳ್ತಾ ಇದೆ ನೋಡಿ ಹೇಗಿದೆ ಈ ಕೊತ್ತಂಬರಿ ಸೊಪ್ಪು ನೋಡ್ಬೋದು. ಕೆಲವೆಲ್ಲ ಬೇರು ಸಮೇತ ಇದೆ ಅಲ್ಲ, ಅದರಲ್ಲೆಲ್ಲ ಅಷ್ಟು ಮಣ್ಣಿದೆ. ಕೊತ್ತಂಬರಿ ಸೊಪ್ಪಂತೂ ತುಂಬ ಅದಕ್ಕೆ ಉಪಯುಕ್ತ ಗುಣಗಳನ್ನು ಹೊಂದಿದೆ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದರೆ ಅದಕ್ಕೆ ಮುಂಚೆ ಆ ಕೊತ್ತಂಬರಿ ಸೊಪ್ಪು ನೋಡಿ ಇಷ್ಟು ಮಣ್ಣೆಲ್ಲ ಇದೆ ಅಲ್ಲ, ಅದನ್ನು ನಾವು ತೊಳೆದೆ ತಿಂದರೆ ಏನು ನಮಗೆ ಕಾಯಿಲೆ ಬರುತ್ತೆ ಅನ್ನೋದನ್ನು ಹೇಳ್ಬಿಡ್ತೇನೆ. ಯಾಕೆ ಅಂತ ಹೇಳಿದ್ರೆ ತುಂಬ ಈ ಹಸಿ ಕೊತ್ತಂಬರಿ ಸೊಪ್ಪು ಎಲ್ಲ ಡಿಶಸ್ಗೆ, ಈ ಆಚೆ ಕಡೆ ತಿಂತೀವಲ್ಲ ನಾವು, bhelpuri ಅಂತೆ, ಗೋಬಿ ಮಂಚೂರಿ ಅಂತೆ, ಮಂಡಕ್ಕಿ ಮಸಾಲ ಅಂತೆ, ಅದಕ್ಕೆಲ್ಲ ಚೆನ್ನಾಗಿ ಕಾಣಲಿ ಅಂತ ಎಲ್ಲ ಕಟ್ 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 ಮಾಡಿಬಿಟ್ಟು ಮೇಲೆ ಹಾಕ್ಬಿಡ್ತಾರೆ, ಚೆನ್ನಾಗಿ ಕಾಣಿಸುತ್ತಲ್ಲ. ಆಹಾ, ನಾವು ಹೇಳ್ತೀವಿ eat something green, something red, something yellow ಅಂತಂದರೆ ಎಲ್ಲ ವಿಟಮಿನ್ಸು ಎಲ್ಲ ತರಕಾರಿಗಳೆಲ್ಲ ಇರೋ ತಿಂದರೆ ಸಿಗತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇದು ಹಸುರಿಗೆ ಕಾಣಿಸೋದು ಇದು. ಆದರೆ ಅವರು ಇಷ್ಟೆಲ್ಲ ಮಣ್ಣಿದೆಲ್ಲ ಯಾರೂ ತುಂಬ ಶ್ರಮಪಟ್ಟು ಗಮನವಿಟ್ಟು 4-5 ಸತಿ ನೀರು ಹಾಕಿ ತೊಳೆದು ಅಂತೂ ಮಾಡೋದಿಲ್ಲ. ಅವ್ರಿಗೆ ಸದ್ಯ ಒಳ್ಳೆ ನೀರು ಆ panipuri ನಲ್ಲಿ ಪಾನಿ ಮಾಡಲಿಕ್ಕೆ ಸಿಕ್ಕಿದ್ರೆ ಸಾಕಾಗಿದೆ. ತಟ್ಟೆ ಎಲ್ಲ ತೊಳೆಯೋದು ನೋಡ್ತೀವಿ, ಅದೇ ತಟ್ಟೆ ತೊಳಿತಾರೆ, ಆ ಬಕೆಟ್ನಲ್ಲಿ ಅದೇ ಥರ ಎಲ್ಲ ಮಾಡ್ತಾರಲ್ವ. ಸೊ ನೀವು ಕೊತ್ತಂಬರಿ ಸೊಪ್ಪು ತಿನ್ನೋ ಹಾಗಿದ್ರೆ ಮನೆಗೆ ತೊಗೊಂಡು ಬಂದು ಚೆನ್ನಾಗಿ ತೊಳೆದು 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 ಸಾಕಷ್ಟು ಕ್ಲೀನ್ ಮಾಡಿ ತಿನ್ನಬೇಕು. ಅದರಲ್ಲಿರೋ ಮಣ್ಣನ್ನೆಲ್ಲ ಹೋಗಲಾಡಿಸ್ಬೇಕು.
ಆಚೆ ಕಡೆ ತಿನ್ನೋರು ಕೊತ್ತಂಬರಿ ಸೊಪ್ಪು ಇಲ್ಲದೆ ಕೊಡಿ ಅಂತ ಹೇಳ್ರಿ. ಯಾಕೆಂದರೆ ನಾನಿಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ನನ್ನ ಹಸ್ಬೆಂಡ್ ನ್ಯೂರಾಲಜಿಸ್ಟ್, ಅವ್ರು ಭಾಳಷ್ಟು ಕೇಸಸ್ನ ನೋಡ್ತಾ ಇರ್ತಾರೆ. ನೋಡಿದಾಗೆಲ್ಲ ನಂಗೆ ಬಂದು ಹೇಳ್ತಾರೆ, ಒಂದು ಹುಡುಗ ಚೆನ್ನಾಗಿದ್ದಾನೆ ಅವನು, ಕಾಲೇಜ್ ಓದ್ತಾ ಇರುವಂತಹ ಹುಡುಗ, ಅವನು ಕೈ ಕಾಲೆಲ್ಲ ಹಿಂಗೆ ಬಡ್ಕೊಂಡು ಬಿದ್ದುಬಿಡ್ತಾನೆ ಅವನು. ಏನದು ಫಿಟ್ಸ್ ಅಂತ ಗೊತ್ತು ನಮಗೆ. ಫಿಟ್ಸ್ ಇದೆ ಅಂತ ಹೇಳಿದ್ರೆ ಎಲ್ಲಿರುತ್ತೆ ಸಮಸ್ಯೆ? ನ್ಯಾಚುರಲಿ ಅದು ಮಿದುಳಲ್ಲಿ ಸಮಸ್ಯೆ ಅಲ್ವಾ. ಸೊ ಮಿದುಳಿಗೆ ಸ್ಕ್ಯಾನ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಅಲ್ಲಿ ಒಂದು ಹುಳ, ಅಂದರೆ ಪ್ಯಾರಾಸೈಟ್, ಪರಾವಲಂಬಿ ಅದರೊಳಗಿದೆ ಅಂತ. ಹಾಂ, ಇದು ಹೆಂಗಾಯಿತು ಅಂತ ಕೇಳಿದ್ರೆ, ಇದು ಈ ಪ್ಯಾರಾಸೈಟು ಮೊಟ್ಟೆನೂ ಅಲ್ಲ, ಚೆನ್ನಾಗಿ ಬೆಳೆದಂತಹ ಒಂದು ಹುಳನೂ ಅಲ್ಲ, ಮಧ್ಯದಲ್ಲಿ ಬೆಳವಣಿಗೆ ಆಗುವಾಗ ಲಾರ್ವಾ ಅಂತ ಬರುತ್ತಲ್ಲ ಅದು ಅಂತ. ಇದ್ರ ಹೆಸರು Cysticercus ಸೆಲ್ಯುಲೋಸೆ. ಹೇಗೆ ಬರುತ್ತೆ Cysticercus, ಯಾವುದಿದು ಅಂತ ಹೇಳಿದ್ರೆ ಲಾಡಿ ಹುಳು ಅಂತ ಹೇಳ್ತೀವಲ್ಲ, ಕರುಳಿನಲ್ಲಿ ವಾಸಿಸುವಂತಹ ಒಂದು ಪ್ಯಾರಸೈಟು ಜಂತು. ಸೊ ಅದರ ಒಂದು ಮರಿ ಇದು. ಅದು ಹೇಳಿದ ತಕ್ಷಣ ಸುಮಾರು ಜನಕ್ಕೆ ಗೊತ್ತು, ಲಾಡಿ ಹುಳು ನಮಗೆಲ್ಲ ಬರೋದಿಲ್ಲ, ಬರೀ ನಾನ್ ವೆಜಿಟೇರಿಯನ್ ತಿಂತಾರಲ್ಲ ಅವರಿಗಷ್ಟೇ ಬರೋದು, ಮಾಂಸಾಹಾರಿಗಳಿಗಷ್ಟೇ ಇದು ಬರೋದು. ಓ ಡಾಕ್ಟ್ರ್, ನಾನು I am a pure vegetarian ಅಂತ. ಹೌದಪ್ಪ, ನಿಂಗೆ ಹೆಂಗೆ ಬರುತ್ತೆ ಹೇಳ್ತೀನಿ ಕೇಳು ಅಂತ ಅವ್ರಿಗೆ ತಿಳಿಸ್ಕೊಡ್ತಾರೆ ಅವರು ಯಾವಾಗಲೂ. ಅದನ್ನು ಈ ಮೆದುಳಿಗೆ ಹೋಯಿತು ಅಂತ ಹೇಳಿದ್ರೆ ಏನು ಚಿಕಿತ್ಸೆ, ಅದೇನೋ ಆಪರೇಷನ್ ಮಾಡಿ ಅಂತ ತೆಗಿಯೋಕ್ಕಾಗೋದಿಲ್ಲ. ಆ ಹುಳುಗಳು ಅಲ್ಲೇ ಸಾಯೋ ಥರ ಚಿಕಿತ್ಸೆ ಕೊಟ್ಟು ಒಂದು ಸ್ವಲ್ಪ ಗುಣ ಆಗೋ ಥರ ಮಾಡ್ತಾರೆ. ಆದರೂ ಆ ಸತ್ತಿರುವ ಅಲ್ಲೇ ಇರ್ತಾವಲ್ಲ, ಹೇಗೆ ಹೋಯ್ತು, ಎಲ್ಲಿಂದ ಬಂತು ಅಂತ ತೋರಿಸಿದ್ನಲ್ಲ ಮಣ್ಣು. ಅನೇಕ ತರಕಾರಿಗಳು ಯಾವುದು ಭೂಮಿಯಲ್ಲಿ ಬೆಳೆಯೋದು ನಾವು ಅದನ್ನು ಚೆನ್ನಾಗಿ ತೊಳೆದು ತಿಂದೆ ಹೋದರೆ ಇದೇ ಆಗುತ್ತೆ. ನಮ್ಮ ದೇಶದಲ್ಲಿ ಶೌಚಾಲಯ ಪದ್ಧತಿ ಖಂಡಿತ ಎಷ್ಟೇ ಶೌಚಾಲಯಗಳನ್ನ ನಿರ್ಮಿಸ್ತಾ ಇದ್ದರೂ ಇನ್ನೂ ನಾವು ನೋಡ್ತೀವಿ, ದಿನ ಬೆಳಗಾದರೆ ಆಚೆ ಕಡೆ ಚೊಂಬೆಲ್ಲ ಇವಾಗೆಲ್ಲ ಬಾಟ್ಲ್ ಇಟ್ಕೊಂಡು ಹೋಗ್ತಾರೆ, ಅಲ್ಲೇ ಮಲ ವಿಸರ್ಜನೆ ಮಾಡ್ತಾರೆ ಆಚೆ ಕಡೆ. ಸೊ ಇನ್ನು ಹೊಲ ಗದ್ದೆಗಳು ಅಂದರೆ ಅಲ್ಲೂ ಮಲ ವಿಸರ್ಜನೆ ಮಾಡಿರ್ತಾರೆ. ಒಬ್ಬರೇ ಒಬ್ಬರು ಯಾರಾದರೂ ಇದ್ದಾರೆ ಅಂತ ಇಟ್ಕೊಳ್ಳಿ, ಲಾಡಿ ಹುಳುವಿಂದ ಸೋಂಕಿತರಾದವರು. ಸೊ ಅವ್ರ ಮಲ ವಿಸರ್ಜನೆ ಮಾಡಿದಾಗ ಆ ಮಲದಲ್ಲಿ ಎಲ್ಲ ಮೊಟ್ಟೆಗಳು, ದೊಡ್ಡ ಹುಳನೂ ಬಿದ್ದಿರುತ್ತೆ, ಆ ಮೊಟ್ಟೆಗಳೆಲ್ಲ ಮಣ್ಣಲ್ಲೇ ಇರುತ್ತೆ. ಈ ಮಣ್ಣಲ್ಲಿ ಸೇರ್ಕೊಳ್ತಾವವು. ಸೇರಿಕೊಂಡು ಎಲ್ಲಿ ಹೋಗ್ಬೇಕಪ್ಪ, ಎಲ್ಲಿ ಬೆಳಿಬೇಕು ನಮ್ಮ ಮನೆಯಲ್ಲಿ ಅಂತ ಕಾಯ್ತಾ ಇರ್ತಾವೆ ಅವೆಲ್ಲ. ನಾವು ತಿಂದ್ಬಿಡ್ತೀವಲ್ಲ ಇದನ್ನು, ತೊಳೆದೇ ಇರುವಂಥದ್ದು ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ಹೊಟ್ಟೆ ಒಳಗೆ ಹೋದ್ಮೇಲೆ ಅಲ್ಲಿ ಆ್ಯಸಿಡ್ ಇರುತ್ತೆ, ಅದರಿಂದ ಆ ಮೊಟ್ಟೆ ಮೇಲಿರುತ್ತಲ್ಲ ಕವರ್, ಅದು ಒಡೆದು ಬೆಳವಣಿಗೆಗೋಸ್ಕರ ಅದು ಆಚೆ ಬರುತ್ತೆ, ಸ್ವಲ್ಪ ಬೆಳೆಯುತ್ತೆ. ಬೆಳೀತಾ ಇರಂಗೆ ರಕ್ತನಾಳದಲ್ಲಿ ಸೇರಿಕೊಂಡು ಎಲ್ಲ ಹೋಗ್ತಾ ಇರುತ್ತೆ, ಪ್ರಯಾಣ ಹೋಗ್ತಾ ಇರುತ್ತೆ. ಎಲ್ಲಿ ಸಿಗುತ್ತೋ ಒಂದೊಂದು ಸತಿ ಅಲ್ಲಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಇಲ್ಲೇ ಒಂದು ಸತಿ ನಿಂತ್ಕೊಂಡ್ಬಿಟ್ರೆ ಇಲ್ಲೊಂದು ಗಡ್ಡೆ ಆಗುತ್ತೆ, ನಾಲ್ಗೆಲ್ಲಿ ನಿಂತ್ಕೊಂಡ್ಬಿಡುತ್ತೆ ಗಡ್ಡೆ ಆಗುತ್ತೆ. ಕೆಲವ್ರಿಗೆ ಇಲ್ಲಿ ಗಡ್ಡೆ ಆಯಿತು, ಬಂದರು ಏನೋ ಏನೋ ಒಂದು ನೋಡಿ ಚಿಕ್ಕದು ಗಡ್ಡೆ ಥರ ಏನೋ ಗುಳ್ಳೆ ಥರ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವ್ರಿಗೆ ಸುಮಾರು ಜನಕ್ಕೆ ಮೆದುಳಲ್ಲಿ ಹೋಗ್ಬಿಡುತ್ತೆ, ಒಂದೇ ಅಲ್ಲ ಬಹಳಷ್ಟು ಇರುತ್ತೆ. ಇದು ನಾವು ಕೊತ್ತಂಬರಿ ಸೊಪ್ಪಾಗಲಿ, ಭೂಮಿಯಲ್ಲಿ ಬೆಳೆಯುವಂತಹ ಯಾವುದೇ ತರಕಾರಿ ಆಗಲಿ ಸರಿಯಾಗಿ ತೊಳೆಯದೆ ಅದರಲ್ಲಿರುವಂತಹ ಮಣ್ಣನ್ನೆಲ್ಲ ಕ್ಲೀನ್ ಮಾಡದೆ ತಿಂದಾಗ ಹೀಗಾಗೋದು.
ಇದು ಬಹಳ ಡೇಂಜರ್ ಅಂತ ನಾನು ಹೇಳ್ತಾ ಇರೋದು. ಅಷ್ಟೊಂದು ಮಣ್ಣು ನೋಡಿದ್ವಲ್ವ ಈಗ, ಅದನ್ನು ಚೆನ್ನಾಗಿ ತೊಳೆದು ತಿನ್ನಬೇಕು. ಮನೇಲೆ ಕೊತ್ತಂಬರಿ ತಿನ್ನೋದು, ಕೊತ್ತಂಬರಿಯಲ್ಲಿ ಬಹಳಷ್ಟು ಉಪಕಾರಿ ಆರೋಗ್ಯಕರ ಅಂಶಗಳಿದೆ, ತಿನ್ನಲೇಬೇಕು ನಾವು. ಆದರೆ ಈ ಥರ ಆಚೆ ತಿನ್ಬೇಡಿ. ಆಚೆ ಹೋದಾಗ ಅವ್ರಿಗೆ ಹೇಳ್ಬಿಡಿ, ನಂಗೆ ಕೊತ್ತಂಬರಿ ಬೇಡಪ್ಪ, ಬಿಟ್ಬಿಡು, ಬೇರೆ ಎಲ್ಲ ಹಾಕು ಅಂತ ಹೇಳ್ಬಿಟ್ಟು. ಓಕೆ, ಸೊ ಇದು ಚೆನ್ನಾಗಿ ತೊಳೆದು ತಿನ್ನುವಂತಹ ಒಂದು ಸೊಪ್ಪು. ಇದಕ್ಕೊಂಥರ ಘಮ ಘಮಾನು ವಾಸನೆ ಇರುತ್ತಲ್ವ. ಇಂಗ್ಲೀಷಲ್ಲಿ ಇದನ್ನು ಕೋರಿಯಾಂಡರ್ ಅಂತ ಹೇಳ್ತಾರೆ. ಅದಕ್ಕೆ ಕೋರಿಯಾಂಡರ್ ಅಂದರೆ ಹೆಸರು ಯಾಕೆ ಬಂತು ಅಂತ ಕೇಳಿ. ಗ್ರೀಸ್ ದೇಶದಲ್ಲಿ ಕೋರಿಸ್ ಅಂತ ಒಂದೇನೋ ಬಗ್ ಅಂತಾರೆ, ಹುಳ ಇರುತ್ತಂತೆ, ಅದನ್ನು ಸಾಯಿಸ್ಬಿಟ್ರೆ, ಈಗ ನೋಡಿ ನಾವು ತಿಗಣೆ ಸಾಯಿಸಿದ್ರೆ ಕೆಟ್ಟ ವಾಸನೆ ಒಂಥರ ಗೊತ್ತು ಬರುತ್ತಲ್ಲ, ಅದನ್ನು ಸಾಯಿಸಿದಾಗ ಈ ಬರೀ ಹಸಿದು ಒಂದು ಈ ಕೊತ್ತಂಬರಿ ಸೊಪ್ಪು ಅರೆದ್ರೆ ವಾಸನೆ ಬರುತ್ತಲ್ಲ, ಆ ಥರ ವಾಸನೆ ಬರುತ್ತಂತೆ. ಅದಕ್ಕೆ ಅವ್ರನ್ನ ಕೋರಿಯಾಂಡರ್ ಅಂತ ಕರೆದ್ರು. ಅದೇ ಥರ ಇಂಗ್ಲೀಷ್ನಲ್ಲಿ ಕೊರಿಯಾಂಡರ್. ನಾವು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಅಂತ ಸಹ ಹೇಳ್ತಾರೆ. ಈ ಸೊಪ್ಪಿಗೆ ಬಹಳ ಉಪಯುಕ್ತ ಗುಣಗಳಿವೆ. ಅದೇನು ಅಂತ ನಾವು ನೋಡೋಣ. ಇದು ಆಹಾರಕ್ಕೆ ರುಚಿ, ಪರಿಮಳ ಒದಗಿಸುತ್ತೆ ಅಷ್ಟೇ ಅಲ್ಲ, ಅಲಂಕಾರಿಕವಾಗೂ ಕಾಣಿಸುತ್ತೆ. ಹೌದು, ಚೆನ್ನಾಗಿ ಕಾಣಿಸುತ್ತೆ ಕೊತ್ತಂಬರಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕಿದಾಗಲ್ವ. ಜೊತೆಗೆ ಬಹಳಷ್ಟು ಆರೋಗ್ಯ ಗುಣಗಳನ್ನು ಹೊಂದಿದೆ.
ಕೊತ್ತಂಬರಿ ಸೊಪ್ಪಲ್ಲಿ ಏನೇನಿದೆ? ಬಹಳಷ್ಟು ವಿಟಮಿನ್ಗಳಿದೆ ನೋಡಿ. Folic acid, niacin, pantothenic acid, pyridoxine, riboflavin, thiamine, vitamin A, C, E, K, ಇಷ್ಟು ವಿಟಮಿನ್ಗಳಿದೆ. ಅಷ್ಟೇ ಅಲ್ಲ, ಜೊತೆಗೆ ಸ್ವಲ್ಪ calcium, iron, magnesium, manganese, phosphorus, selenium, zinc ಅಷ್ಟು ಇದೆ. ಇವೆಲ್ಲ ಅಗತ್ಯ ಖನಿಜಗಳು.
ಘಮ ಘಮ ಅನ್ನತ್ತಲ್ಲ, ಅದು ಯಾಕೆಂದ್ರೆ ಅದರಲ್ಲಿ ಎಸೆನ್ಷಿಯಲ್ ಆಯಿಲ್ಸ್ ಇದೆ, ಲಿಮೊಲಾಲ್ ಜೊತೆಗೆ ಆಂಟಿ ಆಕ್ಸಿಡೆಂಟ್ಸ್ ಇದೆ.
ಲಿಮೊಲಾಲ್, ಲಿಮೊಲಿನ್.
ಇದನ್ನ ಸಿಲ್ಯಾಂಟ್ರೋ ಅಂತ ಸಹ ಹೇಳ್ತಾರೆ. ಜೀರ್ಣಕ್ರಿಯೆಗೆ ಬಹಳ ಉಪಯುಕ್ತ, ಕೊಲೆಸ್ಟ್ರಾಲ್ನ ಇದು ಕಡಿಮೆ ಮಾಡುತ್ತೆ, ಮತ್ತೆ
ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಹೃದಯದ ಆರೋಗ್ಯಕ್ಕೆ, ಚರ್ಮದ ಆರೋಗ್ಯಕ್ಕೂ ಸಹ ಬಹಳ ಮುಖ್ಯ. ಇದರಲ್ಲಿರೋ ಫೋಲಿಕ್ ಆಸಿಡ್ ಅಂತ ಹೇಳಿದ್ವಲ್ಲ, ಅದು ಅನೀಮಿಯಾ, ರಕ್ತಹೀನತೆ, ಒಂದು ವಿಧವಾದ ರಕ್ತಹೀನತೆಯನ್ನು ತಡೆಗಟ್ಟುತ್ತೆ. ಜೊತೆಗೆ ನೋಡಿ, ಕಿಡ್ನಿಯ ಆರೋಗ್ಯಕ್ಕೆ ಮತ್ತು ನಮ್ಮ ಮೂಳೆ ಆರೋಗ್ಯಕ್ಕೂ ಸಹ ಇದು ಬೇಕು. ಕಣ್ಣನ್ನು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಏನೇನು ತೋರಿಸಿದ್ನಲ್ಲ, ಏನೆಲ್ಲ ಇದೆ ಈ ಕೊತ್ತಂಬರಿ ಸೊಪ್ಪಿನಲ್ಲಿ ಅಂತ ಅದನ್ನೆಲ್ಲ ನೋಡ್ಕೊಂಡು ಹೋಗುತ್ತೆ, ಯಾವುದಕ್ಕೆ ಒಳ್ಳೇದು ಅಂತ ಗೊತ್ತಾಗುತ್ತೆ.
ಅದು ಜೀರ್ಣಕ್ರಿಯೆಗೆ ಒಳ್ಳೆಯದು ಅಂತ ಹೇಳಿದ್ವಿ. ಕೆಲವು ಸತಿ ಹೇಳ್ತಾರೆ ತುಂಬ ಡಯರಿಯಾ ಆಗ್ತಾ ಇದ್ದರೆ, ಅಂದರೆ ತುಂಬ ಬೇದಿ ಆಗ್ತಾ ಇದ್ದರೆ ಅದನ್ನು ಸಹ ಇದು ತಡೆಯುತ್ತೆ. ಅದರಲ್ಲಿ ಸಹ ಕೆಮಿಕಲ್ಸ್ ಏನಿದೆ ಅಲ್ಲ, ಈಗಾಗಲೇ ಹೇಳಿದೆ ಲಿನೋಲಾಲ್ ಅಂತ ಹೇಳಿದೆ, ಕಾರ್ನಿಯಾಲ್ ಅದರಲ್ಲಿ ಹೇಳ್ತಾರೆ ಸಾಕಷ್ಟು ಕೊತ್ತಂಬರಿ ಸೊಪ್ಪು ತಿನ್ರಿ, ನಿಮ್ಮ ರಕ್ತದಲ್ಲಿನ ಗ್ಲೂಕೋಸ್ ಅಂಶ ಕಡಿಮೆ ಆಗುತ್ತೆ ಅಂತ. ಇನ್ನು ಸಾಕಷ್ಟು ರಿಸರ್ಚ್ ಆಗಬೇಕು, ಆದರೂ ಒಳ್ಳೇದಿದು. ಯಾಕೆಂದರೆ ಇದರಲ್ಲಿ ಫೈಬರ್ ಅಂಶ ಇದೆ, ನಾರಿನ ಅಂಶ ಇದೆ, ಮತ್ತು ಹಸಿದು ಸೊಪ್ಪು ಅಲ್ವಾ, ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳಿದ್ವಲ್ಲ. ಸೊ ಇವೆಲ್ಲ ಒಂದು ದೇಹದಲ್ಲಿ ಉತ್ಪತ್ತಿಯಾಗುವ ಫ್ರೀ ರ್ಯಾಡಿಕಲ್ಸ್ ಅಂತ ಹೇಳ್ತೀವಿ, ಅದು ಏನೇನು ಡ್ಯಾಮೇಜ್ ಮಾಡುತ್ತಲ್ಲ ಅದನ್ನೆಲ್ಲ ತಡೆಗಟ್ಟಕ್ಕೆ ಬಹಳ ಉಪಕಾರಿಯಾಗಿದೆ. ಸೊ ಉರಿಯೂತ ಅಂತ ಹೇಳ್ತೀವಲ್ಲ, ಅದನ್ನು ಸಹ ಇದು ಅಂದರೆ it fights against ಅಂತ, ಅದನ್ನು ಕಡಿಮೆ ಮಾಡುತ್ತೆ. ಸೊ ಈ ಕೊತ್ತಂಬರಿ ಸೊಪ್ಪನ್ನ ನಾವು ದಿನನಿತ್ಯ ಬಳಸೋಣ. ದಿನನಿತ್ಯ ನಮಗೆ ಬೇಕು ಕೊತ್ತಂಬರಿ ಸೊಪ್ಪು. ನಾನಂತೂ ಈ ಕೊತ್ತಂಬರಿ ಸೊಪ್ಪಿಂದ ಚೆನ್ನಾಗಿ chatney ಮಾಡಿರ್ತೀನಿ. ತುಂಬ ಸುಲಭ ಈ chatney ಮಾಡೋದು. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡ್ಕೊಳ್ಳೋದು, ಎಷ್ಟು ಖಾರ ಬೇಕೋ ಅಷ್ಟು ನಾವು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು ಬೀಳಬೇಕು, ಸ್ವಲ್ಪ ಬೆಲ್ಲ, ಇದಿಷ್ಟನ್ನು ಹಸಿಯಾಗಿ ಚೆನ್ನಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸಿ ಮಾಡೋದು, ರುಬ್ಬೋದು. ನಂತರದಲ್ಲಿ ಚೆನ್ನಾಗಿ ಎಣ್ಣೆ ಒಗ್ಗರಣೆ ಇಟ್ಕೊಂಡು, ಅಂದರೆ ಸಾಸಿವೆ ಇಂಗು ಹಾಕಿ ಅದಕ್ಕೆ ಈ ರುಬ್ಬಿರ್ತೀವಲ್ಲ ಹಸಿದಾಗಿರುತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ತುಂಬ ತುಂಬ ರುಚಿಯಾಗಿರುತ್ತೆ. ನಮ್ಮನೇಲಿ ಎಲ್ಲರೂ ರೋಹಿಣಿ, ರೇವತಿ, ರಾಹುಲ್ ಮೂವರು ತುಂಬ ಖುಷಿಯಾಗಿ ಕೊತ್ತಂಬರಿ ಸೊಪ್ಪಿನ chatney ಇತ್ತು ಅಂತ ಹೇಳಿದ್ರೆ ಅವರು ದೋಸೆಗಾಗಲಿ ಚಪಾತಿಗೆ ಹಾಕ್ಕೊಂಡು ತಿಂತಾರೆ. ಕೊತ್ತಂಬರಿ ಸೊಪ್ಪನ್ನ ಹಸಿಯಾಗಿ ಬಳಸ್ತೀವಿ, ಇಲ್ಲದ್ರೆ ಸ್ವಲ್ಪ ಬಿಸಿ ಮಾಡೋದು. ತುಂಬ ಕುದಿಸಿದ್ರೆ ಅದರಲ್ಲಿರುವಂತಹ ಒಂದು ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದ್ವಲ್ಲ, ಪೋಷಕಾಂಶಗಳೆಲ್ಲ ಅದು ನಾಶ ಆಗಿಬಿಡುತ್ತೆ. ಕೊತ್ತಂಬರಿ ಸೊಪ್ಪು ದಿನನಿತ್ಯ ಬಳಕೆಗೆ ಬೇಕು. ಆದರೆ ಬಹಳ ಮುಖ್ಯವಾದ ಒಂದು ವಿಚಾರ ನಾನು ತಿಳಿಸಿದ್ದೀನಿ, ಅದನ್ನು ಗಮನದಲ್ಲಿಟ್ಕೊಳ್ಳೋಣ. ಚೆನ್ನಾಗಿ ತೊಳೆದು ಕೊತ್ತಂಬರಿ ಸೊಪ್ಪನ್ನ ನಾವು ಬಳಸೋಣ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಇದನ್ನ ಹಂಚ್ಕೊಳ್ಳಿ. Thank you so much.